ಕರ್ತನ ಸಂತೈಸುವ ವಾರ್ತೆ. ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತಮ್ಮ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವರು. ಫಿಲಿಪ್ಪಿಯವರಿಗೆ 4:19. ಕ್ರಿಸ್ತನಲ್ಲಿ ನನ್ನ ಪ್ರಿಯ ಸ್ನೇಹಿತರೆ, ನಮಗೆ ಅಗತ್ಯತೆ ಇರುವಾಗ ನಾವು ದೇವರನ್ನು ನಂಬಬೇಕಾದರೆ ನಮ್ಮ ನಂಬಿಕೆಯು ನಾಲ್ಕು ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಅವರು ನಮ್ಮವರು ಮತ್ತು ನಾವು ಆತನವರಾಗಿದ್ದೇವೆ ಎಂಬುದರಲ್ಲಿ ಖಚಿತವಾಗಿರಬೇಕು. ಅವರು ನಮಗಾಗಿ ಕಾಳಜಿ ವಹಿಸುತ್ತಾರೆ ಮತ್ತು ನಮ್ಮ ಅಗತ್ಯತೆಗಳನ್ನು ಪೂರೈಸುತ್ತಾರೆ ಎಂಬುದರಲ್ಲಿ ಖಚಿತವಾಗಿರಬೇಕು. ನಮಗೆ ಒದಗಿಸುವುದರಲ್ಲಿ ಅವರ ಸಾಮರ್ಥ್ಯವು ಅಸಂಖ್ಯಾತವಾಗಿದೆ ಮತ್ತು ನಿಜಕ್ಕೂ ಅದು ಅನಂತ ಅಪರಿಮಿತವಾಗಿದೆ ಎಂಬುದರಲ್ಲಿ ಖಚಿತವಾಗಿರಬೇಕು. ಮತ್ತು ಪ್ರತಿಯೊಂದು ಆಧ್ಯಾತ್ಮಿಕ ಆಶೀರ್ವಾದವು ಯೇಸು ಕ್ರಿಸ್ತನಲ್ಲಿ ಕಾಣಲ್ಪಟ್ಟು ನಮ್ಮ ಬಳಿಗೆ ಬಂದು ನಮ್ಮನ್ನು ಸಂತೋಷಪಡಿಸುತ್ತದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಆಮೇನ್.